ಸನ್ಮಾನ್ಯ ಗುರುಪಾದಪ್ಪ ನಾಗಮಾರಪಳ್ಳಿಯವರ ಜನ್ಮ ದಿವಸ. ತಂದೆ ಗುರುಪಾದಪ್ಪ ನಾಗಮಾರಪಳ್ಳಿಯವರು ನಾರಂಜ ಸಕ್ಕರೆ ಸಹಕಾರ ಕಾರ್ಖಾನೆಯ ಫೌಂಡರು. ಇಪ್ಪತ್ತ್ಮೂರು ವರ್ಷದಿಂದ ಕೂಡು ಬಿದ್ದಿರಕ್ಕಂಥ ಸಕ್ಕರೆ ಸಹಕಾರ ಕಾರ್ಖಾನೆ ರೈತರಿಗೆ ಮಾತು ಕೊಟ್ಟ ಹಾಗೆ ಹದಿನೆಂಟು ತಿಂಗಳಲ್ಲಿ ಫ್ಯಾಕ್ಟರಿಯನ್ನು ನಿರ್ಮಾಣ ಮಾಡಿದರು. ಸತತವಾಗಿ ಕಳೆದ ಇಪ್ಪತ್ತ್ಮೂರು ವರ್ಷದಿಂದ ರೈತರ ಸೇವೆಯಲ್ಲಿ ಫ್ಯಾಕ್ಟರಿ ನಡೀತಾ ಇದೆ. ಈ ಬಾರಿ ಕೂಡ ಹನ್ನೊಂದು ಹನ್ನೊಂದು ಇವತ್ತು ಅವರ ಜನ್ಮದಿನ. ಎಲ್ಲ ಹಿರಿಯರು, ಹಿರಿಯ ರೈತ ಸಂಘಟನೆದವರಿದ್ದಾರೆ. ಅವರೆಲ್ಲರ ಆಶೀರ್ವಾದದಿಂದ, ರೈತರ ಆಶೀರ್ವಾದದಿಂದ, ಷೇರ್ದಾರರ ಆಶೀರ್ವಾದದಿಂದ ಇವತ್ತು ನೂರಾರು ಲಾರಿ ತಾವೇ ನೋಡಿದಿರಿ ಕಬ್ಬು ಬಂದಿದೆ. ಕ್ರಷಿಂಗ್ ಸ್ಟಾರ್ಟ್ ಮಾಡಿದ್ದೀವಿ. ರೈತರಲ್ಲೂ ಕೂಡ ಮನವಿ ಇದೆ. ಆ ಕಡೆ ಈ ಕಡೆ ಮರುಪಲಟ್ ಅಂತಾರಲ್ಲ, ಆ ಕಡೆ ಈ ಕಡೆ ಕಬ್ಬು ಹಾಕಿದರೆ ಇಲ್ಲೇ ಕಬ್ಬು ಹಾಕಿ ಒಳ್ಳೆ ಬೆಲೆ ಸಿಗ್ತಕ್ಕಂಥದ್ದು ಆಗ್ತದೆ. ನಾವು ಕೂಡ ನಿನ್ನೆ ಎಲ್ಲ ರೈತರ ಮಾರ್ಗದರ್ಶನದಿಂದ, ಎಲ್ಲ ಹಿರಿಯರ ಮಾರ್ಗದರ್ಶನದಿಂದ ಸರ್ಕಾರ ಐವತ್ತು ರೂಪಾಯಿ ಹೆಚ್ಚು ಕೊಡ್ತಾ ಇದೆ ಅಂದರೆ ಸ್ವಾಗತಿಸಿದ್ದೀವಿ. ಸರ್ಕಾರಕ್ಕೆ ಇನ್ನೊಂದು ಧನ್ಯವಾದ ಹೇಳ್ತೀವಿ. ಐದು ಗ್ಯಾರಂಟಿಗಳು ಕೊಟ್ಟಿದ್ದಾರೆ. ಹೇಗೆ ಐದು ಗ್ಯಾರಂಟಿ ಕೊಟ್ಟಿದ್ದಾರೆ? ಈಗ ಇಡೀ ಕರ್ನಾಟಕದಲ್ಲಿ ಅತಿವೃಷ್ಟಿಯಿಂದ ಉದ್ದು, ಹೆಸರು, ತೊಗರಿ, ಸೋಯಾ ಎಲ್ಲ ಹಾಳಾಗಿದೆ. ಸರ್ಕಾರ ಸಮೀಕ್ಷೆನೂ ಮಾಡಿದೆ, ಜಾಯಿಂಟ್ ಸರ್ವೆ ಆಗಿದೆ. Revenue department, horticulture department, agriculture department ಈ ಥರ ಲಾಸಸ್ ಆಗಿದೆ, ಕ್ರಾಪ್ ಲಾಸ್ ಆಗಿದೆ ಅಂತ. N D R F, S D R F ಇಂದ ಕೂಡ ನ್ಯಾಷನಲ್ ಡಿಸಾಸ್ಟರ್ ಫಂಡು ಸ್ಟೇಟ್ ಅವರು ಕೂಡ ಅದಕ್ಕೆ ಅನುಕೂಲ ಮಾಡಿಕೊಡ್ತಾ ಇದ್ದಾರೆ. ಅವ್ರ ಗಮನಕ್ಕೂ ಇದು ಇದೆ. ಅದಕ್ಕೆ ಐದು ಗ್ಯಾರಂಟಿ ಕೊಡ್ತಾ ಇದ್ದಾರೆ. ಇದು ಆರನೇ ಗ್ಯಾರಂಟಿ ಅಂತ ಒಂದು ಪರಿಗಣಿಸಿ H K R D B fund ಆಗಲಿ, ವಿಶೇಷ ಅನುದಾನ ಆಗಲಿ, ಬೀದರ್ ಜಿಲ್ಲೆಗೆ ವಿಶೇಷ ಪ್ಯಾಕೇಜಲ್ಲಿ ಕಬ್ಬು ಬೆಳೆಗಾರರಿಗೆ ಒಂದೇ ಕಮರ್ಷಿಯಲ್ ಕ್ರಾಪ್ ಇವತ್ತು ಉಳ್ಕೊಂಡಿದೆ, ವಾಣಿಜ್ಯ ಬೆಳೆ, ಅದಕ್ಕೊಂದು ಮುನ್ನೂರು ರೂಪಾಯಿ ಕೊಡಿ ಅಂತ ನಾವು ಕೂಡ ನಿನ್ನೆ ಜಿಲ್ಲಾಧಿಕಾರಿ ಮುಖಾಂತರ ಮಾನ್ಯ ಶುಗರ್ ಸಚಿವರು ಶಿವಾನಂದ ಪಾಟೀಲ್ಜಿ ಅವರಿಗೆ, ಮಾನನೀಯ ಮುಖ್ಯಮಂತ್ರಿಜಿಯವರು ಸಿದ್ದರಾಮಯ್ಯಜಿಯವರಿಗೆ ಹಾಗೂ ಶುಗರ್ ಕಮಿಷನರ್ಗೆ ಎಲ್ಲ ಒಂದು ಜಿಲ್ಲಾಧಿಕಾರಿಗಳ ಮುಖಾಂತರ ಇವತ್ತು ನಾವು ಅದನ್ನು ಮುಟ್ಟಿಸಿದ್ದೀವಿ. ಸರ್ಕಾರ ಅದನ್ನ ನಿರ್ಧಾರ ತಗೊಂಡು ಮಾಡ್ತದೆ ಅಂತ ನಮಗೆ ಪೂರ್ಣ ವಿಶ್ವಾಸ ಇದೆ. ಸರ್ಕಾರ ಯಾಕಂದ್ರೆ ಐದು ಗ್ಯಾರಂಟಿನೇ ಕೊಟ್ಟು ನಡೆಸ್ತಾ ಇದ್ದಾರೆ ಅಂದಮೇಲೆ ಆರನೇ ಗ್ಯಾರಂಟಿ ಕೂಡ ಸ್ಪೆಷಲ್ ಪ್ಯಾಕೇಜ್ ಆಗಿ ಮಾಡ್ತಾರಂತ ನಮಗೆ ವಿಶೇಷ ನಂಬಿಕೆ ಇದೆ. ಇವತ್ತು ರೈತರ ಹಿತದೃಷ್ಟಿಯಿಂದ, ಅನ್ನದಾತರ ಹಿತದೃಷ್ಟಿಯಿಂದ ಇವೆಲ್ಲ ಕಾರ್ಯಕ್ಕೆ ಬರ್ತದೆ. ಬರ್ತಕ್ಕಂಥ ದಿವಸದಲ್ಲಿ ಹೋದ ವರ್ಷ ನಾವು ಮೂರು ಲಕ್ಷ ಟನ್ನನ್ನು ಕ್ರಷ್ ಮಾಡಿದ್ವಿ. ಈಗ ನಾಲ್ಕು ಲಕ್ಷ ಟನ್ಗೂ ಹೆಚ್ಚು ಕ್ರಷ್ ಮಾಡ್ತಕ್ಕಂಥ ಕೆಲಸ ನಾವು ಮಾಡ್ತೀವಿ. ಆದರೆ ತಮ್ಮ ಮಾಧ್ಯಮದ ಮೂಲಕ ಮೂಲಕ ನಾನು ಹೇಳಕ್ಕೆ ಇಚ್ಛೆ ಬೀಳ್ತೀನಿ, ನಾವು ಒಂದು ವೆರೈಟಿ ಹಾಕ್ತಾ ಇದ್ವಿ, two sixty five variety, C O eight six zero three two variety ಹಾಕ್ತಾ ಇದ್ವಿ. ಅದು ವೆರೈಟಿ ಏನಿದೆ ಅದು ಲೇಟ್ ವೆರೈಟಿ ಇದೆ. ಆ ಲೇಟ್ ವೆರೈಟಿನ ನೀವು ಅರ್ಲಿ ಕಟ್ ಮಾಡಿಸ್ತೀರಿ. ಅರ್ಲಿ ಕಟ್ ಮಾಡಿಸೋದ್ರಿಂದ ರಿಕವರಿನೂ ಜಾಸ್ತಿ ಬರಲ್ಲ, ತಮಗೆ ಅದು ತೂಕನೂ ಜಾಸ್ತಿ ಬರಲ್ಲ. ಆದರೆ ಈಗ Phule institute, V S I ಇನ್ಸ್ಟಿಟ್ಯೂಟಿಂದ ಹೊಸ ಡಬಲ್ ಒನ್ ನೈನ್ ತ್ರೀ ಹೊಸ ಹೊಸದು ತಜ್ಞರು ಸೈಂಟಿಫಿಕ್ ಆಗಿ ಮಾಡಿದ್ದಾರೆ.
ಬೇರೆ ಕಡೆ ಎಲ್ಲ ಫೋರ್ಟೀನ್ ಮಂತ್ಸ್ವರೆಗೂ ನಿಮಗೆ ಕ್ರಾಪ್ ಕಟ್ ಮಾಡಕ್ ಬಿಡೋದಿಲ್ಲ. ಆಗೇನಾಗ್ತದೆ, ತೂಕನೂ ಜಾಸ್ತಿ ಬರ್ತದೆ, ರಿಕವರಿನೂ ಜಾಸ್ತಿ ಬರ್ತದೆ, ರೈತರ ಬೆಲೆನೂ ಜಾಸ್ತಿ ಕೊಡ್ತಕ್ಕಂಥದ್ದಾಗ್ತದೆ. ರೈತರಲ್ಲಿ ನಂದು ಕಳಕಳೆ ಮನವಿ, ಇಲ್ಲಿ ಕಬ್ಬು ಹಾಕಿರ್ತಾರೆ, ಪಕ್ಕದಲ್ಲಿ ಒಂದು ಇನ್ನೊಂದು ಅರ್ಧ ಎಕರೆ ಇರ್ತದೆ, ಅದು ಹತ್ತು ತಿಂಗಳಾಗಿರ್ತದೆ, ಇದು ಹೆಂಗೆ ಹನ್ನೆರಡು ತಿಂಗಳಾಗಿದೆ ಸರ್ ಅದನ್ನು ತಗೊಂಡು ಹೋಗ್ರಿ ಅಂತಾರೆ. ಅದನ್ನು ಅವರು ಮಾಡಬಾರ್ದು, ಅವರು ಸಹಕರಿಸ್ಬೇಕು. ಈಗ ಹೆಂಗೂ ಈ ಸರಿ ರೈತರು ಸಂಕಷ್ಟದಲ್ಲಿದ್ದಾರೆ. ಯಾಕಂದ್ರೆ ಮದ್ ಮನೆಗಳಲ್ಲಿ ಇದೆ ನಂಬಿಕೊಂಡು, ಈ ದುಡ್ಡನ್ನೇ ನಂಬಿಕೊಂಡು ಮನೆ ಪೂಜೆಗಳು ಹಾಗೂ ಮನೆ ರಿಪೇರಿ, ಮದುವೆಗಳು, ಮುಂಜಿ, ಸ್ಕೂಲ್ ಫೀಸ್ ಅನ್ನೋದೆಲ್ಲ ಅದು ಇದ್ರ ಮೇಲೆ ಒಂದು ನಂಬ್ಕೊಂಡಿರ್ತಾರೆ. ಅದಕ್ಕೆ ಸರ್ಕಾರ ಕೂಡ ಯಾರನ್ನೇ ಗ್ಯಾರಂಟಿ ಪರಿಕಲ್ಪನೆ ಮಾಡಿ ಮಾಡಿಕೊಡ್ತಾರಂತ ನನಗೆ ಪೂರ್ಣ ವಿಶ್ವಾಸ ಇದೆ. ನಿನ್ನೆ ಕೂಡ ಮಲ್ಲಿಕಾರ್ಜುನ್ ಮಾಮ ಅವರು, ಹಿರಿಗಳು ಎಲ್ಲ ಜಿಲ್ಲಾಧಿಕಾರಿಗಳ ಕಚೇರಿಯಲ್ಲಿ ನಂಗೆ ಸಿಕ್ಕಿದ್ರು. ಎಲ್ಲ ಸಾ ಎಲ್ಲ ಶುಗರ್ ಫ್ಯಾಕ್ಟ್ರಿ ಮ್ಯಾನೇಜಿಂಗ್ ಡೈರೆಕ್ಟರ್ಸು ಬಂದಿದ್ರು. ಅಲ್ಲಿ ಜಿಲ್ಲಾಧಿಕಾರಿಗಳ ಜೊತೆ ಚರ್ಚೆ ಆಗಿದೆ, ಬೆಂಬಲ ಬೆಲೆ ಫಿಕ್ಸ್ ಮಾಡಿ ಅಂತ. ಸರ್ಕಾರ ಕೂಡ ಮೂರು ಸಾವಿರದ ಇನ್ನೂರು ಫಿಕ್ಸ್ ಮಾಡಿದೆ. ಮೂರು ಸಾವಿರದ ಇನ್ನೂರು ಪ್ರಕಾರ ಲೆವೆನ್ ಪಾಯಿಂಟ್ ಟೂ ಫೈವ್ ಅವರಿಗೆ ರಿಕವರಿ ಕೊಟ್ಟಿದ್ದಾರೆ. ಅದಕ್ಕೆ ಡಿವೈಡ್ ಮಾಡಿದ್ರೆ ನೈನ್ ಪಾಯಿಂಟ್ ಸೆವೆನ್ ಏನು ರಿಕವರಿ ಬರ್ತದೆ. ಎಲ್ಲರ ಜೊತೆಗೆ ನಾವು ಇದ್ದೀವಿ, ರೈತರಿಗೂ ಸಹಕರಿಸ್ತೀವಿ. ಇನ್ನು ಮೊದಲೆಲ್ಲ ಹೆಂಗೆ ತಂದೆಯವರು ಗುರುಪಾದಪ್ಪ ನಾಗಮಾರಪಳ್ಳಿಯವರು ಒಂದು ಕೆ ಜಿ ಸಕ್ಕರೆ ಕೊಡ್ತಾ ಇದ್ರು ಟನ್ಗೆ, ಅದನ್ನು ಮತ್ತೆ ಪುನಃ ಶುರು ಮಾಡ್ತಕ್ಕಂಥ ಕೆಲಸ ನಾವು ಸದ್ಯದಲ್ಲೇ ಮಾಡ್ತೀವಿ. ರೈತರಿಗೆ ಅನುಕೂಲ ಮಾಡಿಕೊಡ್ತೀವಿ. ಈಗ ನಮ್ಮ ಹತ್ರ ಏನಿದೆ ಅದು ದಪ್ಪ ಎನ್ ಥರ್ಟಿ ಇದೆ, ದಪ್ಪ ಸಕ್ಕರೆ ಇದೆ, ಅದು ಮನೆಗಳಿಗೆ ಉಪಯೋಗಿಸೋಕ್ಕೆ ಕಷ್ಟ ಆಗ್ತದೆ. ಈಗ ಹೊಸ ಒಂದು ತಿಂಗಳಲ್ಲಿ ಹೊಸ ಸಕ್ಕರೆಯನ್ನು ಬರ್ತದೆ, ಬರೀಕಿರೋ ಸಕ್ಕರೆ. ಅದನ್ನ ಎಲ್ಲ ರೈತರಿಗೆ ಈ ಕ್ರಿಸ್ಮಸ್ಗೆ ಇಲ್ಲ ಅಂದ್ರೆ ಬರ್ತಕ್ಕಂಥ ಸಂಕ್ರಾಂತಿಗೆ ರೈತರ ಮನೆಗೆ ಸಕ್ಕರೆಯನ್ನು ಮುಟ್ತಕ್ಕಂಥ ಪರಿಪೂರ್ಣವಾಗಿ ಕೆಲಸ ಆಗ್ತದೆ. ಅದೊಂದು ಇವತ್ತು ತಂದೆ ಗುರುಪಾದಪ್ಪ ನಾಗಮಾರಪಳ್ಳಿಯವರ ಜನ್ಮದಿನ ಹಾಗೂ ರೈತರ ಹಿತದೃಷ್ಟಿಯಿಂದ ಅನುಕೂಲ ಆಗ್ತಕ್ಕಂಥ ಕೆಲಸ ಆಗ್ತದೆ ತಮ್ಮೆಲ್ಲರಿಗೂ.
ನೀವಿನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಬೆಲ್ ಬಟನ್ ಒತ್ತಿ.